ಇದು ಕೊನೆಯ ಆಷಾಢ ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಪ್ರತಿ ವರ್ಷ ನನಗೆ ಆಷಾಢದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಅಭ್ಯಾಸ. ಈ ಸತಿ ಹೋಗೋಕ್ಕಾಗಿಲ್ಲ ಸ್ಟಾರ್ಟಿಂಗಲ್ಲಿ. ಸೊ ಇವಾಗ ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಮಾಡಿ ಮಧ್ಯಾಹ್ನ K S R T C bus ಹತ್ತಿ ಹೋಗ್ತಾ ಇದ್ದೀವಿ. ಆನ್ the way ಅಂತೂ ತುಂಬ ಅಂದರೆ ತುಂಬ ಮಳೆ ಬಂತು. ಆ್ಯಂಡ್ ಫೈನಲಿ ಫೋರ್ ತರ್ಟಿ ಹಂಗೆ ರೀಚ್ ಆದ್ವಿ. ಅಲ್ಲೆಲ್ಲ ತುಂಬ ಹೊಟ್ಟೆ ಹಸಿತಿತ್ತು ಅಂತ ಬೇಲ್ಪುರಿ ತಿಂದ್ಕೊಂಡು ಮತ್ತೆ ಅಲ್ಲಿಂದ ಆ, ಲಲಿತಾ ಪ್ಯಾಲೇಸ್ ಗ್ರೌಂಡ್ಸ್ ಹತ್ರ ಹೋದ್ವಿ. ಆ, ಅಲ್ಲಿಂದ ವ್ಯವಸ್ಥೆ ಮಾಡಿದ್ದಾರೆ ಈ ಸತಿ, ಲೈಕ್ ಫ್ರೀ ಬಸ್ಸಸ್ ಅಥವಾ ತ್ರೀ ಹಂಡ್ರೆಡ್ ಅಥವಾ ಟೂ ತೌಸಂಡ್ ಈ ಥರ ಎಲ್ರಿಗೂ ಗೊತ್ತಿರೋದಲ್ಲ. ಸೊ ಅಲ್ಲಿಗೆ ಆನ್ the way ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಮೈಸೂರಲ್ಲಿ ಇಷ್ಟ ಆಗುವಂಥದ್ದು ಒಂದೇನಂದರೆ ನನಗೆ ವೆದರ್ ಮತ್ತು ಅಲ್ಲಿನ ಎನ್ವಿರಾನ್ಮೆಂಟ್. ಬಟ್ ಆದರೆ ಇತ್ತೀಚೆಗೆ ಬೆಂಗಳೂರಲ್ಲೇ ನಾವು ನೋಡೋಂಥ ಫುಡ್ ಸ್ಟ್ರೀಟ್ಗಳು ಮೈಸೂರಲ್ಲಿ ಕಾಮನ್ ಆಗಿಬಿಟ್ಟಿದೆ ಅನಿಸುತ್ತೆ. So I was just feeling it's same like as a Bangalore ಅಂತ. ಆ್ಯಂಡ್ ಫೈನಲಿ ರೀಚ್ ಆದ್ವಿ ಈಗ ಟಿಕೆಟ್ ಹತ್ರ. ಸೊ ಲೈಕ್ ನೋಡ್ತಾ ಇದ್ವಿ, ಫ್ರೀ ದರ್ಶನಕ್ಕೆ ಹೋಗೋದಾ, ತ್ರೀ ಹಂಡ್ರೆಡ್ ಹೋಗೋದಾ ಅಂತ. But I mean it was already five fifteen. So ಅದಕ್ಕೆ ತ್ರೀ ಹಂಡ್ರೆಡ್ಗೆ ಕೊಟ್ಟು ಹೋಗೋಣ ಅಂತ ತ್ರೀ ಹಂಡ್ರೆಡ್ ಕ್ಯೂಗೆ ಸಪ್ರೇಟ್ ಇರುತ್ತೆ, ಆ ಕ್ಯೂಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು, ಲೈಕ್ ಫ್ರೀ ದರ್ಶನಕ್ಕೆ ಒಂದು ಲೈನು, ತ್ರೀ ಹಂಡ್ರೆಡ್ಗೆ ಒಂದು, ಟು ತೌಸಂಡ್ಗೆ ಒಂದು ಲೈನ್ ಇದೆ. ಸೊ ಫೈನಲಿ ನಾವು ತ್ರೀ ಹಂಡ್ರೆಡ್ ಲೈನೇ ಚೂಸ್ ಮಾಡಿಕೊಂಡು ಅಲ್ಲೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ವ್ಯವಸ್ಥೆ ಏನೋ ಚೆನ್ನಾಗಿ ಅನ್ನಿಸ್ತಾ ಇದೆ, ಯಾಕಂದರೆ ಪ್ರತಿ ಸರ್ತಿ ಯಾವ ಕಡೆ ಹೋಗೋದು, ಹೇಗೆ ಹೋಗೋದು ಕನ್ಫ್ಯೂಷನ್ಸ್ ಇರ್ತಾ ಇತ್ತು. ಅಂದರೆ ಬೆಟ್ಟದ ಮೇಲೇ ಹೋಗ್ಬಿಟ್ಟು ಡಿಸೈಡ್ ಮಾಡಬೇಕಿತ್ತು. ಬಟ್ ಇವಾಗ ಆ ಥರ ಇಲ್ಲ. ನೀವು ಇಲ್ಲೇ ಡಿಸೈಡ್ ಮಾಡಿದ್ರೆ ನಿಮ್ಮ ಫ್ರೀ ದರ್ಶನ ಅಂದರೆ ಫ್ರೀ ದರ್ಶನದವ್ರಿಗೆ ಬೇರೆ ಬಸ್ಗಳು, ಮತ್ತು ತ್ರೀ ಹಂಡ್ರೆಡ್ ಅವ್ರಿಗೇನೆ ಬೇರೆ ಬಸ್ಗಳು, ಮತ್ತು ಟೂ ತೌಸಂಡ್ ಅವ್ರಿಗೂ ಕೂಡ ಬೇರೆ ಬಸ್ಗಳು. ಸೊ ಈ ಥರ ವ್ಯವಸ್ಥೆ ಮಾಡಿರೋದು ಒಂಥರ ಏನಂತಾರೆ ಈಸಿ ಕಿಲ್ ಅನ್ಬಹುದು. ಯಾ ಎಲ್ಲೂ ನಮಗೆ ಟೈಮ್ ವೇಸ್ಟ್ಗಳಾಗೋದಿಲ್ಲ. ಆ್ಯಂಡ್ ಸಿಕ್ಸ್ ಓ ಕ್ಲಾಕ್ಗೆ ಕ್ಲೋಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ನಾವು ಆದಷ್ಟು ಬೇಗ ಟಿಕೆಟ್ ತೊಗೊಂಡು ಹೋಗ್ಬಿಡೋಣ, ಆದಷ್ಟು ಸಿಕ್ಸ್ ಒಳಗಡೆನೆ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಹೋಗೋಷ್ಟ್ರಲ್ಲಿ ಅಲ್ಲಿ ಆಲ್ರೆಡಿ ಬಸ್ಸು ಫುಲ್ ಆಗಿತ್ತು. I mean ಲಕ್ಕಿಲಿ ಆ ಬಸ್ಸೇ ನಮಗೆ ಸಿಕ್ತು ಕೂಡ. ಇನ್ನು ಮತ್ತೆ ಬಸ್ ಬಂದು ವೆಯ್ಟ್ ಮಾಡಿ ಹೋಗೋಷ್ಟ್ರಲ್ಲಿ ತುಂಬ ತಡ ಆಗಿಬಿಡ್ತಿತ್ತು. ಸೊ ಈಗ ಬೆಟ್ಟ ರೀಚ್ ಆದ್ವಿ. ಇದು ಡೈರೆಕ್ಟ್ ಕ್ಯೂ ಈಗ ತ್ರೀ ಹಂಡ್ರೆಡ್ ರುಪೀಸಿಂದ ಲೈಕ್ ಟೆಂಪಲ್ಗೆನೆ ಕನೆಕ್ಟ್ ಆಗುವಂಥ ರೂಟ್ ಇದು. ಇಲ್ಲಿ ನೀವು ನೋಡ್ತಿರಬಹುದು, ಜನ ಇರ್ತಾರೆ ಅಂದ್ಕೊಂಡು ಹೋಗ್ತಾ ಇದ್ವಿ, ಬಟ್ ಖಾಲಿನೇ ಇತ್ತು. Because ಅದೇ ಕ್ಲೋಸಿಂಗ್ ಟೈಮ್ ಅನ್ನೋದೊಂದು ಇರಬಹುದು. ಸಂಜೆ ಹೊತ್ತು ಜನ ಕಡಿಮೆ ಇರ್ತಾರೆ. ಸೊ ನೀವೆಲ್ಲ ಹೋಗಬೇಕು ಅನ್ನೋದಿದ್ರೆ ಸಂಜೆ ಹೊತ್ತೆ ಹೋಗಿ. ಇನ್ನೇನು ಆಷಾಢ ಮುಗೀತಾ ಇದೆ, ಇನ್ನು ನಾಲ್ಕು ದಿನ ಇರಬಹುದು. ಟ್ರೈ ಮಾಡಿ ಹೋಗಿ ಸಂಜೆ ಹೊತ್ತೆ.
ಈ ಕಡೆ ಇರೋದೆಲ್ಲ ಫ್ರೀ ದರ್ಶನ. ಸೊ ನಮಗೆ ವಿತಿನ್ ಒನ್ ಫೈವ್ ಮಿನಿಟ್ಸ್ ನಾವು ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಬಂದ್ಬಿಟ್ಟಿದ್ವಿ. ಸೊ ಹೀಗೆ ಸಣ್ಣ ಪುಟ್ಟ ವಿಡಿಯೋಗಳು ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ದೇವ್ರ ಕಣ್ಮುಂದೆ ಬಂದಿದ ತಕ್ಷಣ ಏನೋ ಒಂಥರ ನೆಮ್ಮದಿ. ಆ ಮೂರು ಅವರಿಂದ ಕಾಯ್ಕೊಂಡಿದ್ದಿದ್ದಕ್ಕೂ ದೇವಸ್ಥಾನ ಒಳಗಡೆ ಎಂಟ್ರಿ ಆಗ್ತಿರೋದಕ್ಕೂ ಅದೇನೋ ಒಂಥರ ವೈಬ್ರೇಷನ್ ಅದು ಡಿಫ್ರೆಂಟ್ ಇರುತ್ತೆ. I think ಎಲ್ಲರೂ ಹೋಗಿರೋರು, ದೇವ್ರನ್ನ ಈ ನಂಬೋರು ಅದನ್ನ ಫೀಲ್ ಮಾಡೇ ಮಾಡ್ತೀರಾ. ನನಗಂತೂ ಅದು ತುಂಬ ಫೀಲ್ ಆಯಿತು. ದರ್ಶನ ಎಲ್ಲ ಆಯಿತು, ಚೆನ್ನಾಗಾಯಿತು. ಬಟ್ ಸ್ವಲ್ಪ ಹರಿಬರಿ, ಯಾಕಂದರೆ ಕ್ಲೋಸಿಂಗ್ ಟೈಮ್ ಇದರಿಂದ. But still I was so happy. ಒಂಥರ ನೆಮ್ಮದಿ. ಆ ಹೋಗೋಕ್ಕಾಗಿಲ್ಲ ಹೋಗೋಕ್ಕಾಗಿಲ್ಲ ಅನ್ನೋ ಒಂದು ಇದ್ದಿದ್ದು ಕೊನೆಗೆ ಒಂದು ತೃಪ್ತ ಮನೋಭಾವದಿಂದ ಬಂದು ದೇವಸ್ಥಾನದ ಆವರಣದಲ್ಲಿ ಕೂತಿದ್ವಿ. ಅದೊಂಥರ ಖುಷಿ ಆಗ್ತಾ ಇತ್ತು. ಆ್ಯಂಡ್ ಇಲ್ಲಿಂದ ಇನ್ನೇನು ಎಲ್ಲರೂ ಲೈಕ್ ಇವಾಗ ಅಭಿಷೇಕಕ್ಕೆ ಕ್ಲೋಸ್ ಮಾಡ್ತಾರೆ, ಹೊರಡಿ ಹೊರಡಿ ಅಂತೆಲ್ಲ ಹೊರಡಿಸ್ತಾ ಇದ್ರು. ಚೆನ್ನಾಗಿತ್ತು ಒಂಥರ ದಿನ. ಎಷ್ಟು ಬೇಗ ಏನಂತಾರೆ ದರ್ಶನ ಆಗೋಯ್ತಲ್ಲ ಅನ್ನೋ ಥರ ಖುಷಿಯಿಂದ ಈಚೆ ಬರ್ತಾ ಇದ್ದೆ. ಈಗ ದರ್ಶನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಎರಡು ಸಾವಿರ ಆಗಲಿ ಮುನ್ನೂರು ಆಗಲಿ ಫ್ರೀ ದರ್ಶನ ಯಾವುದೂ ಅಲ್ಲೂ ಇರಲಿಲ್ಲ. ಯಾಕಂದರೆ ಅಭಿಷೇಕದ ಟೈಮ್ ಅಂತ ಕರೆಕ್ಟಾಗಿ ಆರು ಗಂಟೆ ಆರು ಐದಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ರು. ಸೊ ಎಲ್ಲರ ಮುಖಗಳಲ್ಲೂ ಖುಷಿ ಕಾಣ್ತಾ ಇತ್ತು ಆ ದೇವ್ರ ದರ್ಶನ ಆಗಿರೋದು. ಇಲ್ಲಿಂದ ಇನ್ನು ಈಚೆ ಬಂದು ಸ್ವಲ್ಪ ಫೋಟೋಸ್ಗಳು ತಗೊಳ್ಳೋಣ, ಸೆಲ್ಫಿ ತಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಮತ್ತು ನಮಗೆ ಇಲ್ಲಿ ನಾವು ತ್ರೀ ಹಂಡ್ರೆಡ್ ರುಪೀಸ್ ದರ್ಶನದ್ದು ಬಸ್ ನಿಲ್ಲಿಸ್ತಾರೋ ಅಲ್ಲೇ ಹೋಗಬೇಕಿತ್ತು. ಸೊ ಅಲ್ಲಿಂದಾನೇ ನಮಗೆ ಮತ್ತೆ ಕೆಳಗಡೆ ಹೋಗೋಕ್ಕೆ ಫ್ರೀ ಬಸ್, ಅದೇ ಬಸ್ಸೇ ಇರ್ತಾಯಿತ್ತು. ಯಾರೋ ಆಟೋಯಿಂದ ಅಪ್ಪು ಬಾಸ್ ಹಾಕಿದರು. ಅದೇ ಆಟೋದಲ್ಲೇ ಈಗ ಸಬರ್ ಬಸ್ ಸ್ಟ್ಯಾಂಡ್ ಹೋಗಿ ಮತ್ತೆ K S R T C ಬಸ್ಸಿಂದ ಬ್ಯಾಂಗ್ಳೂರು ವಾಪಸ್ ಬರೋದು ಅಷ್ಟೇ. ಏನೇ ಹೇಳಿ, ಬೆಂಗಳೂರಿಗೂ ಮೈಸೂರಿಗೂ ಒಂದು ಕಾಮನ್ ಅಂದರೆ ವೆದರು. ಇಲ್ಲಿನ ಹೇಗೆ ನಮಗೆ ವೆದರ್ ಸೂತಿಂಗ್ ಅನಿಸುತ್ತೋ ಮೈಸೂರಲ್ಲಿ ಕೂಡ ಅಷ್ಟೇ ನೆಮ್ಮದಿ ಅನಿಸುತ್ತೆ. ಬೆಂಗಳೂರು ಕೂಡ ಹೀಗೆ ಇರಬಾರ್ದಾ? ಬೆಂಗಳೂರಲ್ಲಿ ವೆದರ್ ಹೀಗೆ ಇದೆ, ಆದರೆ ಜನಜಂಗುಳಿ ಜಾಸ್ತಿ. ಆದರೆ ಮೈಸೂರಲ್ಲಿ ಹಾಗಿಲ್ಲ. ಮೈಸೂರಲ್ಲಿ ಈಗಲೂ ತುಂಬ ಕಾಮಾಗಿರುತ್ತೆ ರೋಡ್ಸ್ಗಳು. ಅದೇ ಥರ ಬೆಂಗಳೂರು ನಮ್ಗೆ ವಾಪಸ್ ಹಾಗೆ ಸಿಗಬಾರ್ದಾ ಅನಿಸ್ತಾ ಇರುತ್ತೆ. ಇನ್ನು ಬಸ್ ಹತ್ತಕ್ಕೆ ಮುಂಚೆ ಏನಾದರೂ ಸ್ವಲ್ಪ ತಿನ್ನೋಣ ಅಂತ ಇಲ್ಲೊಂದು ಸಣ್ಣ ಹೋಟ್ಲಿತ್ತು, ಅಲ್ಲೇ ಬಂದ್ವಿ.
ಈಗ ಮತ್ತೆ ಬಸ್ ಸ್ಟಾಪ್ ಬಂದು ಬಸ್ಸಸ್ನ ಹುಡ್ಕೋ ಕೆಲಸ. ಬಸ್ ಸಿಕ್ತು, <laughs> ಸೀಟು ಸಿಕ್ತು, ಖುಷಿ ಇಬ್ರು ಮುಖದಲ್ಲೂ. ಈಗ ಮೈಸೂರಿಗೆ ಕೊನೆಗೆ ಟಾಟಾ ಬಾಯ್ ಬಾಯ್ ಹೇಳೋ ಟೈಮು. ನೆಕ್ಸ್ಟ್ ನಮ್ಮದು ಬೆಂಗಳೂರು ಕಡೆ ಪಯಣ. Thank you all for watching. Bye.